ಬಹುಭಾಷಾ ನಟ, ಪ್ರತಿಭಾನ್ವಿತ ನಟ Daniel balaji ಅವರು ಹೃದಯಾಘಾತದಿಂದ ಕೊನೆ ಉಸಿರೆಳೆದಿರ್ತಕ್ಕಂಥದ್ದು. ಕನ್ನಡದ ಹಲವು ಸಿನಿಮಾಗಳಲ್ಲೂ ಕೂಡ Daniel balaji ನಟಿಸಿದ್ರು. ಅದರಲ್ಲೂ ಪ್ರಮುಖವಾಗಿ ಸಂತೋಷ್ ಆ್ಯಕ್ಷನ್ ಕಟ್ಟಲ್ಲಿರ್ತಕ್ಕಂಥ ಡವ್ ಸಿನಿಮಾದಲ್ಲೂ ಕೂಡ ಆ್ಯಕ್ಟ್ ಮಾಡಿದರು. ಸೊ ಈಗ ನಿರ್ದೇಶಕರಾಗಿರ್ತಕ್ಕಂಥ ಸಂತೋಷ್ ಅವರಿದ್ದಾರೆ, ಅವ್ರನ್ನ ಕೇಳೋಣ ಅವ್ರ ಒಡನಾಟದ ಬಗ್ಗೆ ಏನು ಹೇಳ್ತಾರೆ ಅಂತ. ಸರ್, ಸಹಜವಾಗಿ Daniel balaji ಅವರು ಇನ್ನಿಲ್ಲ ಅಂತಕ್ಕಂಥದ್ದು, 48 ವರ್ಷ ವಯಸ್ಸು, ಅಂದರೆ ಇನ್ನೂ ಸಾಕಷ್ಟು ಸಿನಿಮಾಗಳನ್ನು ಮಾಡುವಂಥದ್ದಿತ್ತು. ನಿಮ್ಮ ಸಿನಿಮಾದಲ್ಲಿ ಕೂಡ ಆ್ಯಕ್ಟ್ ಮಾಡಿದರು, ಹೇಗೆ ನೆನಪಾಗ್ತಾರೆ ಅಂತ?
ನಿಜವಾಗ್ಲೂ ನನಗೆ ಆ್ಯಕ್ಚುಲಿ ಸ್ವಲ್ಪ ಹೊತ್ತು ಹಿಂದೆಯೇ ಗೊತ್ತಾಯಿತು ವಿಷಯ. ನಂಗೆ ಚೆನ್ನೈಯಿಂದ ಒಬ್ಬರು ಸ್ನೇಹಿತರು ಹೇಳಿದ್ರು, ಮತ್ತು ಇಲ್ಲಿ ಬೆಂಗಳೂರಲ್ಲೂ ಒಂದಷ್ಟು ಜನ ನಂಗೆ ಫೋನ್ ಮಾಡಿ ಹೇಳಿದ್ರು. ಸೊ ನಾನು ಅವಾಗ ಫೋನ್ ಮಾಡಿದೆ. ನನ್ನ ಅವರ ಬಳಗದಲ್ಲಿ ನನಗೊಂದಿಬ್ಬರು ಪರಿಚಯ ಇದ್ದಾರೆ. ಸೊ ನಾವು ರೆಗ್ಯುಲರಾಗಿ ಮಾತಾಡ್ತಿದ್ವಿ ಯಾವಾಗಲೂ. Daniel balaji ಅವ್ರು ಇಲ್ಲ ಅನ್ನೋ ವಿಷಯನೇ ಡೈಜೆಷನ್ ಮಾಡ್ಕೊಳಕ್ಕಾಗ್ತಾಯಿಲ್ಲ. ಆಮೇಲೆ ತುಂಬ ದೊಡ್ಡ ಪೊಟೆನ್ಷಿಯಲ್ ಇರೋವಂಥ ನಟ ಅವರು. ಆಮೇಲೆ ಬರೀ ಕನ್ನಡ, ತಮಿಳು, ತೆಲುಗು ಅಂತಲ್ಲ, ಮಲಯಾಳಂ ಕೂಡ ತುಂಬ ಸಿನಿಮಾ ಮಾಡಿದರು ಅವರು. ಅಂದರೆ ಅಂಥ ನಟರು ಬಂದು ಒಂದು ಆಸ್ತಿ ಇದ್ದಂಗೆ ನಮ್ಮ ಇಂಡಸ್ಟ್ರಿಗೆ. ಸೊ ನಾನು ಮೊದಲು 2011-12 ಅವ್ರನ್ನ ಮೀಟ್ ಮಾಡಿದ್ದು. ಚೆನ್ನೈಗೆ ಹೋಗಿ ಅವ್ರನ್ನ ಮೀಟ್ ಮಾಡಿ ಅವ್ರಿಗೆ ಕಥೆ ಎಲ್ಲ ಹೇಳಿ ಬಂದಿದ್ದೆ. ಆವಾಗ ಅವರು ವೇಟೆಯಾಡು ವಿಳೆಯಾಡು ಅಂತ ಕಮಲ್ ಹಾಸನ್ ಸರ್ ಜೊತೆ ಒಂದು ಸಿನಿಮಾ ಮಾಡಿದರು. ಅದರಲ್ಲಿ ಕಮಲ್ ಹಾಸನ್ಗೆ ಟಕ್ಕರ್ ಕೊಡೋ ಅಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿ ತುಂಬ ದೊಡ್ಡ ಹೆಸರು ಇತ್ತು ಅವಾಗಲೇ. ಬಟ್ ನಾನು ಹೇಳಿದೆ, ನಮ್ಮ ಇಂಡಸ್ಟ್ರಿ ಇದು ಈ ಥರ ಹಿಂಗಿರುತ್ತೆ ಬಡ್ಜೆಟು ಅಂದರೆ, ಅವ್ರು ಬಡ್ಜೆಟ್ ಎಲ್ಲ ಬೇಡ, ಅವರು ನನ್ನ ಅಣ್ಣ ಅನ್ನೋರು, ವಯಸ್ಸಲ್ಲಿ ದೊಡ್ಡವರು, ಬಟ್ ನನಗೆ ಬಡ್ಜೆಟ್ದೆಲ್ಲ ಬೇಡಣ್ಣ, ನನಗೇನು ಸ್ಕೋಪ್ ಇದೆ, ನಾನು ಯಾಕೆ ಈ ಸಿನಿಮಾ ಮಾಡ್ಬೇಕು ಅದನ್ನು ಹೇಳಿ ಅಂತ ಹೇಳಿದಾಗ ನನ್ಗೆ ಖುಷಿ ಆಯಿತು. ಆಮೇಲೆ ಓವರಾಲ್ ಕತೆ ಡಿಸ್ಕಸ್ ಮಾಡಾದ್ಮೇಲೆ ಖುಷಿಯಿಂದ ಅವರೇ ಬಂದರು. ಅವ್ರಿಗೆ ಯಾವುದೇ ಬೇರೆ ಸ್ಟ್ರೆಸ್ಸೇ ಇಲ್ಲ. ಅವ್ರು ಸೆಟ್ಟಿಗೆ ಬಂದರೆ ಅವ್ರಿಗೊಬ್ಬ ಅಸಿಸ್ಟೆಂಟ್ ಇರ್ತಿರಲಿಲ್ಲ, ಅವ್ರ ಕಾರಲ್ಲೇ ಬರೋರು. ಅವರು ಒಂಥರ ಅವ್ರ ಹುಡುಗರ ಜೊತೆಗೆ ಇರೋರು. ಕತೆ, ಆ್ಯಕ್ಟಿಂಗು, ಡೆವಲಪ್ಮೆಂಟು ಇದಿಷ್ಟೇ ಬಿಟ್ಟರೆ ಪರ್ಸ್ನಲ್ ಲೈಫ್ ಬಗ್ಗೆ ಅವ್ರು ಯಾವತ್ತೂ ನನ್ನ ಹತ್ರ ಮಾತಾಡಿಲ್ಲ, ನಾನು ಮಾತಾಡಿಲ್ಲ. ಅಂದರೆ ನಾವು ರೆಗ್ಯುಲರಾಗಿ ಮಾತಾಡ್ತಿದ್ದೀವಿ, ಆಲ್ಮೋಸ್ಟ್ ಒಂದು 9-10 ವರ್ಷದಿಂದ ನಾವು ಟಚಲ್ಲಿದ್ದೀವಿ. ಬಟ್ ಸಿನಿಮಾ ಬಿಟ್ಟು ಬೇರೆ ಏನೂ ಡಿಸ್ಕಸ್ ಮಾಡ್ತಿರಲಿಲ್ಲ. ಅಷ್ಟು ಸಿನಿಮಾನ ಪ್ರೀತಿಸುವಂಥ ಜೀವ ಅದು. ಇನ್ನೂ ಸಾಕಷ್ಟು ಸಿನಿಮಾಗಳು, ಪಾತ್ರಗಳು ಅವ್ರು ಮಾಡಬೇಕಿತ್ತು. ಅವರು ಇತ್ತೀಚೆಗಂತೂ ತುಂಬ ದೊಡ್ಡ ದೊಡ್ಡ ಲೆವೆಲಲ್ಲಿ ಅವರು ಸಿನಿಮಾಗಳು ಮಾಡಿದರು, ಮತ್ತು ಹೊಸ ಹೊಸ ಪಾತ್ರಗಳನ್ನೆಲ್ಲ ಅವರು ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ರು. ಅಂಥ ಒಬ್ಬ ನಟ ಈ ಥರ ದಿಢೀರಂತ ಇಲ್ಲ ಅಂತ ಅನ್ನೋದು ತುಂಬಾ ದುಃಖ ತರುವಂಥ ವಿಷಯ. ನನಗನ್ನಿಸ್ತಿರೋದೇನಂದ್ರೆ, ಈಗ 48 ವರ್ಷ ಅಂದರೆ ಅದೇನು ಏಜ್ ಅಲ್ಲ ಅದು. ಇನ್ನೂ ಸುಮಾರಷ್ಟು ವರ್ಷ ಅವರುಗಳು ಬದುಕ್ಬೋದಾಗಿತ್ತು. ಇತ್ತೀಚೆಗೆ ತುಂಬಾ ಒಂದು ಆಧ್ಯಾತ್ಮ ಕಡೆ ಅವರು ವಾಲಿದ್ರು, ಅವರೊಂದು ಟೆಂಪಲೆಲ್ಲ ಕಟ್ಟಿದ್ರು ಅನ್ನೋದೆಲ್ಲ ಕೇಳ್ಪಟ್ಟಿದ್ದೆ. ಸೊ ಅದಾದ್ರೂ ಯಾಕೆ ಈ ಥರ ಆಯಿತು ಅನ್ನೋದೊಂದು ತುಂಬ ದುಃಖ ಆಗುವಂಥ ವಿಷಯ.